ಪುನರ್ ಸೇರ್ಪಡೆ ಆಗುವಂಥದ್ದು ಈಗಾಗಲೇ 2-3 ದಿವಸದಿಂದ ಆಗಿದೆ. ದೆಹಲಿಯಲ್ಲಿ ಆಯಿತು ಮತ್ತು ನಿನ್ನೆ ರಾಜ್ಯ BJP ಕಾರ್ಯಕಾರಿಣಿ ಸಭೆಯಲ್ಲಿ ಭಾಗವಹಿಸಿದ್ದೆ. ಮತ್ತು ಎಲ್ಲ ಇಡೀ ರಾಜ್ಯದ ಕಾರ್ಯಕರ್ತರಾಗಲಿ, ಪ್ರಮುಖರಾಗಲಿ ಮತ್ತು ರಾಜ್ಯದ ಕಾರ್ಯಕರ್ತರು, ಪ್ರಮುಖರು ಎಲ್ಲರೂ ಸಹಿತ ಭಾಳ ಒಂದು ಆತ್ಮೀಯವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಪುನರ್ ಸೇರ್ಪಡೆ ಆಗಿದ್ದ ಬಗ್ಗೆ ಭಾಳಷ್ಟು ಒಂದು ಒಲವು, ಭಾಳ ಗೌರವ ಮತ್ತು ಆತ್ಮೀಯತೆಯನ್ನು ತೋರಿಸಿದ್ದಾರೆ. ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನೀವಾಗೆ ಬಂದ್ರ ಅಥವಾ ಹೇಗೆ ಒತ್ತಡ ಇತ್ತು ಬರೋಕ್ಕೆ?
ಒತ್ತಡಕ್ಕೆ ಬಂದು
ಒಂದು ನಾನು ಹೇಳ್ತೀನಿ, ಹಿಂದೆ ಯಾವ ಕಾರಣದ ಮೇಲೆ ಹೊರಗೆ ಹೋಗಿದ್ದೆ. ಆಮೇಲೆ ಕಳೆದ 5-6 ತಿಂಗಳಿಂದ ಒಂದು ರೀತಿ ಅಂದರೆ ಎಲ್ಲ ಕಡೆಯೂ ಒಂದು ಒತ್ತಡ ಇತ್ತು. ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಏನೊಂದು ಕೆಡರ್ ಇದೆ, ನಾವು ಯಾವುದೇ ಜಿಲ್ಲೆಯಲ್ಲಿ ಪ್ರವಾಸ ಹೋದಾಗ ಇಲ್ಲ ನೀವು ಮತ್ತೆ ವಾಪಸ್ ಬರಬೇಕು ಅನ್ನುವಂಥದ್ದಿತ್ತು. ರಾಜ್ಯ ನಾಯಕರು ಅದಕ್ಕೆ ಒತ್ತು ಕೊಟ್ಟರು ಮತ್ತು ರಾಷ್ಟ್ರೀಯ ನಾಯಕರು ಅವರ ಕರೆಯ ಮೇರೆಗೂ ಸಹಿತ ಅವರು ಸಹಿತ ನೀವು ಬರಬೇಕು ಅನ್ನುವಂಥ ಒಂದು ಕರೆ ಕೊಟ್ಟಾಗ ನಾನು ಭೇಟಿಯಾಗಿ ಅವ್ರ ಜೊತೆ ಸಮಾಲೋಚನೆ ಮಾಡಿಕೊಂಡು ಭಾರತೀಯ ಜನತಾ ಪಾರ್ಟಿ ಸೇರ್ಪಡೆ ಆಗುವಂಥ ಕೆಲಸ.
ಲೋಕಸಭಾ ಟಿಕೆಟ್ ಸಿಗುವಂತ ಸಾಧ್ಯತೆ ಇದೆ ಸರ್, ಡಿಮಾಂಡ್ ಇದೆ.
ಸಾಕಷ್ಟು ಅಸಮಾಧಾನ
ಯಾವುದೇ ರೀತಿಯಾದಂಥ ಬೇಡಿಕೆಯನ್ನು ನಾನು ಇಟ್ಟಿಲ್ಲ. ಅನ್ಕಂಡೀಷನಲ್ ಜಾಯ್ನ್ ಆಗಿದ್ದೀನಿ. ನಿಮಗೇನು ಗೌರವ ಸಿಗಬೇಕು, ಸ್ಥಾನ ಸಿಗಬೇಕು, ಅದನ್ನು ನಾವು ಮಾಡ್ತೀವಿ ಅನ್ನುವಂಥದ್ದು ಭರವಸೆ ಕೊಟ್ಟಿದ್ದೀನಿ.
ಸೌದಿ ಅವರು ಸೇರ್ಪಡೆ ಆಗ್ತಾರೆ ಅಂತೀರಾ ಸರ್?
ಸರ್, ಕಾಂಗ್ರೆಸ್ಸಲ್ಲೂ ಕೂಡ ನಿಮ್ಗೆ ಎಲ್ಲ ರೀತಿಯಾದಂಥ ಗೌರವಗಳನ್ನ ಕೊಟ್ಟಿದ್ರು ನೀವು.
ನಾ ಇಲ್ಲಂತ ಹೇಳಿಲ್ಲ, ಇಲ್ಲಂತ ಹೇಳಿಲ್ಲ.
ಸೌದಿ ಅವರು
ಯಾಕೋ ಸರಿ ಆಗಿಲ್ಲ ಅಂತ ಆ ಸಂಸಾರ ಅಲ್ಲಿ
ನಮ್ಮ ಮನೆ ವಾಪಸ್ ಬಂದಿದ್ದೀನಿ. ನಾವು ಕಾಂಗ್ರೆಸ್ ಅವ್ರಿಗೆ ಏನೂ ಬ್ಲೇಮ್ ಮಾಡಿಲ್ಲ, ಬ್ಲೇಮ್ ಮಾಡೋದೂ ಇಲ್ಲ.
ಹೇಗಿತ್ತು ಸರ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಈಗ ಅದು ಮತ್ತೊಂದು ಸಲ ಕತೆ ಹೇಳ್ತೀನಿ ಅಲ್ಲ.
ಕಾರಣ ಏನು ಸರ್?
ಸರ್,
ಸರ್, ಈಗ
ಕಾರಣ ಏನು ಅಂತ
ಈಗ ಸಾಕಷ್ಟು ಅಸಮಾಧಾನ ಹೊರ ಹಾಕಿದ್ರಿ ಸರ್ ಬಿಜೆಪಿ ವಿರುದ್ಧ.
ಕಾಂಗ್ರೆಸ್ ಬಿಡ್ಲಿಕ್ಕೆ ಯಾವುದೇ ರೀತಿ ಅವ್ರು ಬ್ಲೇಮ್ ಮಾಡಿ ಬಂದಿಲ್ಲ. ಅವ್ರಿಗೇನೋ ನನಗೆ ಅನ್ಯಾಯ ಮಾಡಿದ್ರು, ಸ್ಥಾನಮಾನ ಕೊಟ್ಟಿಲ್ಲ, ಅದು ಯಾವುದನ್ನು ನಾವು ಅವ್ರ ಮೇಲೆ ಬ್ಲೇಮ್ ಮಾಡ್ತಾ ಇಲ್ಲ. ಸರ್ಕಾರ ಕೊಟ್ಟಿದ್ದಾರೆ, ಗೌರವ ಕೊಟ್ಟಿದ್ದಾರೆ, ಅವ್ರಿಗೆ thanks ಹೇಳಿ ಬಂದಿದ್ದೀನಿ. ಇಲ್ಲಿ ಭಾರತೀಯ ಜನತಾ ಪಾರ್ಟಿ ನಾವು 30-40 ವರ್ಷ ಮನೆ ಕಟ್ಟಿದಂಥ ಪಾರ್ಟಿ ಇದು, ಸಂಘಟನೆ ಮಾಡಿದಂಥ ಪಾರ್ಟಿ. 2 ಸಲ ಲೀಡರ್ ಆಫ್ ಅಪೋಸಿಷನ್ ಆಗಿ 10 ವರ್ಷ ಭಾರತೀಯ ಜನತಾ ಪಾರ್ಟಿ ಬಗ್ಗೆ ಇಡೀ ರಾಜ್ಯ ಸುತ್ತ ಹಾಕಿದಂಥ ವ್ಯಕ್ತಿ ನಾನು. ಹೀಗಾಗಿ ಇಲ್ಲಿ ಕಾರ್ಯಕರ್ತರ ಅಭಿಲಾಷೆ ಮತ್ತು ಏನೋ ಒಂದು ಭಾವನೆಗಳಿದ್ದು ಅದಕ್ಕೆ ಸ್ಪಂದನೆ ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಪುನಃ ಬರುವಂಥದ್ದಾಯಿತು.
ಮತ್ತೆ
ಸರ್, ಈಗ
ಸರ್, ಸೌದಿ ಅವರು ಬರ್ತಾರೆ ಸರ್, ಸೌದಿ
ಮೋದಿ
ನಿಮ್ಮದೇ ಜಿಲ್ಲೆಯ ಏನು ಸಂಸದರೇನಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು, ಕೇಂದ್ರ ಸಚಿವರು ಕೂಡ ಇದ್ದಾರೆ.
ಅವರು ಬರ್ತಾರೆ,
ಆದ್ರೆ ನೀವು ಏನು ಡೆಲ್ಲಿಯಲ್ಲಿ ಪಕ್ಷ ಸೇರ್ಪಡೆ ಆದಂಥ
ಅವ್ರು ಬಂದಿಲ್ಲ ಅಂತ
ನೋಡ್ರಿ, ಇದೆಲ್ಲ ಅದು ತುರ್ತಾಗಿ ನಡೆದಂಥದ್ದು.
ಸಂದರ್ಭದಲ್ಲಿ ಅವ್ರು ಬಂದಿಲ್ಲ ಅಂತ.
ನಾವು ಸಮಾಲೋಚನೆ ಮಾಡೋಕ್ಕೆ ಹೋಗಿದ್ವಿ, ರಾಷ್ಟ್ರೀಯ ನಾಯಕರು ತಕ್ಷಣವೇ ಸೇರ್ಪಡೆ ಆಗಂತ ಹೇಳಿದ್ರೆ ಸೇರ್ಪಡೆ ಆಗಿದೆ.
ಅಲ್ಲ, ಅವರಿಗೆ ಸಮಾಧಾನ ಇದೆಯಾ ಸರ್?
ಅಲ್ಲ, ಜೋಶಿ ಜೋಶಿ
ಇಲ್ಲ, ನಾನು ಸಮಾಧಾನ ಇದೆ.
ಅವರಿಗೂ ಏನು
ಈಗ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಸರಿ, ನಿಮ್ ಜೊತೆ ಸೌದಿರ್ನ ವಾಪಸ್ ಕರೆಸ್ತೀರಂತ.
ನಾನು ಅವ್ರ ಜೊತೆ ಸಂಪರ್ಕದಲ್ಲಿಲ್ಲ.
ಅಲ್ಲ, ಅವರು ವಾಪಸ್ ಬರೋ
ನೋಡು,
ಬರುವಂತ ಚಾನ್ಸಸ್ ಏನಾದ್ರು ಇದೆಯಾ
ಪ್ರಯತ್ನ
ಅವ್ರ ಮನಸ್ಥಿತಿ
ಸರ್?
ಮಾಡ್ತಾರೆ.
ಏನಾದ್ರೂ ನಂಗೆ ಗುರ್ತಿಲ್ಲ. ನಾನು ಅವ್ರ ಜೊತೆ ಸಂಪರ್ಕ ಮಾಡಿಲ್ಲ.
ಅಲ್ಲ, ನೀವು ವಾಪಸ್ ಬಂದಿರೋ ಉದ್ದೇಶ
ಅಲ್ಲ, ಬರುವಂತ ಚಾನ್ಸಸ್ ಇದೆಯಾ ಅಂತ ಸರ್?
ಇಲ್ಲ, ನನಗೇನು ಅದು ಮಾಹಿತಿ ಇಲ್ಲ.
ಸರ್, ವಾಪಸ್ ಬಂದಿರೋಂಥ ಉದ್ದೇಶ ಏನು ಅಂತ?
ಮಾಹಿತಿ ಅಲ್ರಿ, ನಾ ಈಗ ಅದನ್ನು ಹೇಳಿದಿಲ್ಲ, ಮತ್ತೆ ಇನ್ನು ಆಗಲೇ ಅದನ್ನು ರಿಪೀಟ್ ಮಾಡಲಿ ಹೇಳಿದೆ.
ಅಲ್ಲ, ಮೋದಿ ಅವ್ರನ್ನ ಮತ್ತೆ ಮತ್ತೆ PM
ಅದಂಕರ್ ಇದ್ದೇ ಇದೆ. ನಾನು ದಿಲ್ಲಿಯಲ್ಲಿ ಹೇಳಿದ್ದೇನೆ, ಮೋದಿಜಿಯವರು ನಮ್ಮ ನಾಯಕರು ಈಗಾಗಲೇ 10 ವರ್ಷ ಪ್ರಧಾನಮಂತ್ರಿಯಾಗಿ ದೇಶವನ್ನು ಬಲಿಷ್ಠಗೊಳಿಸಿದ್ದಾರೆ ಮತ್ತು ಇನ್ನೊಂದು ಸಲ ಅವ್ರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಒಂದು ಗುರಿ.
ನಿಮ್ಮ ಅಸಮಾಧಾನ ಹೊರ ಹಾಕಿದ್ರು ಸರ್.
ಆ ಹಿನ್ನೆಲೆಯಲ್ಲಿ ನಮ್ಮದು ಒಂದಷ್ಟು ಅಳಿಲಿ ಸೇವೆ ಮಾಡೋಣ ಅನ್ನುವಂಥ ಕಾರಣದ ಮೇಲೆ ನಾವು ಪುನರ್
ಅಲ್ಲ, ಬರೀ 6-7 ತಿಂಗಳಲ್ಲಿ ಮೈಂಡ್ ಸೆಟ್ ಚೇಂಜ್ ಆಯ್ತು
IT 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 ಇಡಿದು ಭಯ ಇತ್ತು ಅಂತ ಅನ್ನುವಂಥ
ಅಂತ ಯಾರು ಹೇಳಿದ್ರು?
ಅಲ್ಲ, ಬರೀ 6
ಯಾರೋ ನೋಡ್ರಿ, ಯಾರೋ ಒಂದು ಸಣ್ಣ ಪುಟ್ಟ ನಾಯಕರು ಹೇಳಿದ್ರೆ ದೊಡ್ಡದಾಕೆ ಮಾಡ್ತೀರಿ.
ಅಲ್ಲ, ಕಾಂಗ್ರೆಸ್ನ ದೊಡ್ಡ ನಾಯಕರ ಹೇಳ್ತಾ ಇರೋದು ಆ ಥರ ಇರ್ಬೋದು ಅಂತ.
ಆಯ್ತು, ಅವ್ರು ಯಾರು ಹೇಳ್ಯಾರಲ್ಲ, ಅವ್ರು ಯಾರು ಹೇಳ್ಯಾರ ನಂಗೆಲ್ಲ ಗುರ್ತೈತಿ.
ಮಾಯಾವತಿ ಅವ್ರಿಗೆ ಹೇಗೆ ಮಾಡಿದ್ರು?
IT ED raid ಆಗ್ಬೇಕಾದ್ರೆ 9 ತಿಂಗಳದಾಗ ಹಾಕಿತ್ತು ಅಲ್ಲಿ ಕಾಂಗ್ರೆಸ್ ಸಿಗ್ದಾಗ, ಈಗ ಯಾಕೆ ಆಗ್ಲಿಲ್ಲ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.